ಹೆಂಗ ಕೂತ ನೋಡ್ರಿ ಕುಬುಸಾ ಮಾಡ್ಕೊಳ್ರೂ ನಾವ ಹೆಣ್ಮಕ್ಳ ಹೆಂಗ ಕು ಮಾಡಿಕೊಳ್ಳಂಗ ನಮಗ ಆಗಿರ್ತತಿ ನಾವ್ ಕೂತಿರ್ತಿವ್ ಕೂತಿರ್ತೀನಿ ಯಾಕಂದ್ರ ನನಗ ಕುಬಾ ಮಾಡ್ಕೊಳಂಗ ಆಗಿರ್ತೇತಿ ನಾ ಕೂತಿರ್ತಿನ ಇವನು ನನ್ನ ಮಗಲಾಗ ಬಂದ ಕುರ್ತನ್ಲಾ ಇವನ್ ಯಾವ ಬಸ್ರು ಮಾಡಿದ್ದಲ್ಲಿ ಅವನಂತೇನ ಆಗಲಿ ಅದಕ್ಕೇನು ಸಂಬಂಧ ನೋಡು ನನಗೂ ಒಂದು ಕುಬಸ ಮಾಡ್ಕೊಳಂಗ ಆಗಿರ್ತೈತಿ ನಾ ಕೂತಿರ್ತನಪ್ಪ ಮಾ ಮಗಲಾಗ ಬಂದು ನೀ ಡೋಗಿರ್ತಿಲ್ಲ ನೀ ಯಾಕೆ ಕೂತಿರ್ತಿ ಬಂಗಾರ ಆಶಕ್ಕ ಮಗಲಾಗ ಬಂದ ಡೋಗಿರ್ನ ಬಂಗಾರ ಬರುದೈತಿ ನನ್ನಿಂದ ಇದ್ರ ಮಾರಿಗೆ ಬಂಗಾರ ಆಗೋದಿರ್ಲಿಕ್ಕೆ ಇಲ್ಲ ಏನಿಲ್ಲ ತೀನು ತೀರ ನಾವು ಅಟ್ರ ಆದಿತ್ತು ನನ್ನ ಕೈಯಾಗ ಸಿಕ್ಕ ಜಲಮನಿಂದ ಎಲ್ರಿ ಯಾರ ಮುಂದೆ ಹಚ್ಚಿದ್ಯಾ ನನ್ನ ನಾಟಕ ಇದು ಹೇಳಿ ಕೇಳಿ ಮಸೀಬಿನಾಳ ಮರಿ ಹೋತಮ್ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳರಿ ಏನ್ ಹೇಳತಾನ ಅವ್ರ ಅಪ್ಪ ತಂದ ನೋಡ್ರಿ ಸುದ್ದಿ ಒಂದ ಹೆಂಗ ತಂದಾನು ಸೂರ್ ಬಡಿ ತಾನಲ್ಲ ಅವ್ರ ಮೇಳದ ಕಣ್ಣು ಮುಸ್ಕ ಏನ್ ಹೇಳ್ತಾನು ಈಕೆ ಹಿಡ್ಕೊಂಡು ಬೀಸ್ತಾಡಿ ನಾನು ಗೂಟ ಆತ ಗೂಟಿನ ಅಲ ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ ಆ ಗೂಟುಗಳ ಸೀಸನ್ ಅದಾಗ ಸಡುವಾಗಿಲ್ಲ ನಮ್ಮ ಮನೆಗೆ ಹೋಗ್ಲಾಕ ಇಲ್ಲೇ ಎಲ್ಲ ಇಲ್ಲ ಕೊಟ್ಲಿಗ್ರೆ ಘೂಟದ ಕಾಲ ಕೊಟ್ಟ ಪಾತಾಳ ಗಂಡಿತ್ತು ಪಾತಾಳು ಏನ್ ಬೇಕು ಮತ್ತ ಮೇಲಾಗಿ ಬೀಸು ಕಲ್ ಬೇಕ ಘಟ ಬೀಸು ಕಲ್ ಅಂದ್ರ ನಶಿಕನ್ಯಾಗ ಹಿಡ್ಕೊಂಡ ಬೀಸ್ತಾಳ ಇಕ್ಕಿ ಕೈಯಾಗ ನನ ಘೂಟ ಪಂಚತತ್ವದ ಮೂಗು ಬಟ್ಟಿಕ್ಕಿ ಮೂಗಿನಾಗ ನನಗ್ ಊಂಟ ಈ ಬೀಸುಕಲಕ ಗೂಟೈತೆ ತಂದಿ ಐತಿ ಹೇಳನ ನಾನು ಒಂದು ಮಾತು ನಿಂದ್ರೆ ಎಲ್ಲಿ ಹೋತತಿ ಮಾತದು ಅದು ಹೆಂಗಾ ಹಾ ಬೀಸುಕಲಕ ಗೂಟ ನಂದೈತೆ ಐತಿ ಅಂದಿ ನಿನ ಗೂಟ ಇರಲಿ ಹೆಂಗಾ ಗೂಟನ ಅಂತರ್ನಿತಿ ನನ್ನ ಹಾ ಅದು ಆಧಾರಾಗಿ ಬೀಸುಕಲಕ ತೆಳಗ ಒಂದ ತೂತೈದನ ನೋಡಿಲ್ಲ ಇನ್ನ ಪಕ್ಕ ಹೆಂಗಾ ಹಾ ಒಳ್ಳೆ ಇದ್ದಾಗನ ವಾಣಿಕೆ ಹಾ ವಾಣಿಕೆ ಒಳ್ಳ ಇರ್ಲಿಕ್ಕೆ ಹೊತ್ಕೊಂಡು ತಿರುಗ್ತಿರಿ ಹೆಗಲ ಮ್ಯಾಗ ಮೂರು ಮಂದಿ ಊಟ ಅಲ್ಲ ನಿನ್ನ ಗೂಂಟದ ಮಾರಿಗೆ ಮಣ್ಣು ಇರ್ಲಿ ಎಲ್ಲಿದು ತಂದಿ ಹೋಗಿ ಊಟ ಇದನ್ನ ಇವೆಲ್ಲ ಬಿಟ್ಟು ಬಿಡು ಇವೆಲ್ಲ ಇವು ಬ್ಯಾಡಿ ಇವು ಸುದ್ದಿ ಬ್ಯಾಡಿದ ಯಾಕಂದ್ರ ಎಲ್ಲಾರ ಮನೆಯಾಗ ಒಳ್ಳ ಒಣಕಿ ಗೂಂಟ ಆಡ ಹೋತ ಟಗರ ಇದ್ದು ಅದಾವ ನಿನಗ ತಿಳದ್ರ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು ಮಾಡು ತಿಳಿಲಿಕ್ಕ ಆಗಂಗಿಲ್ಲ ಹಿಂದಕ್ಕೆ ಸರಿ ಹೌದಾ ನಿನ್ನೆಲ್ಲ ಕಟ್ಟಿ ಕಣಕಿ ಹಾಕಂಗಿಲ್ಲ ಏನಿಲ್ಲ ಬಾಳ ಬಾಳ ಮಾತಾಡಿ ಅನ್ರಿ ಕುಸ್ತಿ ಒಂದ್ ಹೇಳ ನೋಡ್ರಿ ಏನತ್ತ ಕುಸ್ತಿ ಹ ಅಂದ್ರ ಕುಸ್ತಿ ಆಡೋದ ಗಣಸರ ದಗದ ಅಟ್ಟ ಐತಿ ನಿಮ್ದಿಲ್ಲ ಅಂತ ಹೇಳ್ತಾನ ಹೆಣ್ ಮಕ್ಳ ದಗದಿಲ್ಲ ಅಂತ ಹೇಳ್ತಾನವ ಇರ್ಲಿ ಯಾಕಂದ್ರೆ ಕುಸ್ತಿ ಆಡೋದ್ ಇರುವ ಕುಸ್ತಿ ಪೈಲವಾನ ಬಿ ಕುಸ್ತಿ ಆಡ್ಬೇಕಾದ್ರೂ ಹಂಗ ಡೈರೆಕ್ಟ್ ಕುಸ್ತಿ ಹಿಡಿದ್ರ ಕುಸ್ತಿ ಆಗಂಗಿಲ್ಲ ಹೆಂಗ ಮನೆಯನ್ನ ಕುಸ್ತಿ ಬಂದಿಟ್ಟವಂಗ ಹೊರಗಿನ ಕುಸ್ತಿ ಕೌಂದಿ ಕುಸ್ತಿ ಮಾಡಿ ಬಂದು ಇಲ್ಲಿ ಬಂದು ಕುಸ್ತಿ ಮಾಡ್ರೆ ಚಿತ್ತ ಮೇಲೆ ಕೆಲಸ ಪಕ್ಕ ಕುಸ್ತಿ ಆಗಂಗಿಲ್ಲ ಆ ಕುಸ್ತಿ ಆಗ್ರೆ ಏನ್ ಗೆದ್ದದಿಯಾ ಕುಸ್ತಿ ಆದ್ರೆ ಒಂದಿತ್ತ ನೀವ ದವೇ ದೇವರಂತ ಬಾಯಿ ಮಾಡ जाना है सरा मोर जाना है सरा माम मागने सरा ಏನತ್ತ ಡಪ್ಪು ಬಾರಿಸಿದ್ರ ಕೋಳಿ ಡಬ್ ಹಾಕಿದಂಗಾಗಿರ್ಬೇಕು ಬುಟ್ಟಿ ಎಲ್ಲಿದು ನನ್ನ ಕಾಲಾಗಿನ ಕರ ನೀನು ಬುಟ್ಟಿ ಬಡ್ಯಾಗ ಕೋಳಿ ಡಬ್ ಹಾಕಿದಂಗಾಗಿರ್ಬೇಕು ಡಬ್ ಹಾಕ್ತಾರ ಇವ್ರ ಹುಂಜ ಹುಂಜನ ಡಬ್ಬ ಬೀಳತ್ತೆ ಒಳಗ ಮಾತಾಡಬೇಡ ಮಾತಾಡಿ ಮಾತಾಡ್ಸ್ಕೋಬೇಡ ಇದರಿಯಾಗಿರ್ಲಿ ಏನ್ ಹೇಳತಿ ನಿನ್ನ ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನ ನಿನಗ ಕೇಳಿನಿ ಯಾ ಸುದ್ದಿ ಬಿಟ್ಟದಿ ನಾ ಏನ ಗಣಪತಿ ಜೋಕ್ ಮಾರದ ಅಟ್ಟ ಕೇಳಿನ ದೈವದವ್ರು ಶಾನಿಅದಿ ಏನ ಕರಿಕಿ ಬದಲದ ಕೇಳಿನ ಇವ್ಗಿದ್ ಕೇಳಿಲ್ಲ ಕೇಳಿದ ಎಟ್ ನೀಡತಿ ಅಟ್ಟ ಉಣ್ಣು ಲಕ್ಷ್ಮಣ ಹೆಚ್ಚಿನ ಉಣ್ಲಾಕ್ ಹೋಗಬೇಡ ಹೊಟ್ಟಾಗ ಬರಿ ಆಗಂಗಿಲ್ಲ ಕಾನ ಪಚನ ಆಗಂಗಿಲ್ಲ ಮಾತು ಹೇಳು ಎದ ಗಾಂಡ ಬಾಳ ದೊಡ್ಡವ ಈಗ ಎಲ್ಲಾ ಬಿಡುದು ಈಗ ಗಾಂಡ ಸುದ್ದಿರತ ನೋಡ್ರಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟೆಗೆ ಹಾಕ್ಲಾಕ ಬರಂಗಿಲ್ಲ ಒಂದ್ ನಿಂತ ಸಾಲಿ ಕಲಿತ ಮಗ ಹತ್ನಂತೆ ಪೇಪರ್ ಬರಿ ಅಂದ್ರ ಬರಿತ ನನ್ ಹಂಗ ನೀ ಡೈರೆಕ್ಟ್ ನನ್ ಗಾಂಡ್ ಆಗ್ಲಕ್ಕ ಬರಂಗಿಲ್ಲ ನೀವು ಗಾಂಡ ಆಗಬೇಕಾದ್ರೂ ಒಂದೊಂದು ಅದಕ್ಕೆ ಪೆಂಟುಣಿಂಗ ನೀನು ನಿನ್ನ ಮನೆಯೊಳಗ ಇದ್ದಾಗ ಬರೀ ಒಂದ್ ಹುಡುಗ ಹುಡುಗ ಅವಾಗ ಗಾಂಡ ಆಗಿಲ್ಲ ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಹುಡುಗ ಮದ್ವಿ ಹಂದ್ರಕ್ ಬಂದ ಮ್ಯಾಲ ಮದಿ ಮಗ ನನ್ನಂತದೊಂದು ಗ್ವಾಂಬಿ ಯಾವಾಗ ತಾಳಿ ಕಟ್ಟಕೊಲಕ್ ಮಗಲಾಗ ಬೇಕಾಗ್ಯದಲ್ಲ ನನ್ನ ಒಂದು ತಾಳಿ ಕಟ್ಟದ ಮ್ಯಾಲ ಏನತು ನನಗ ನೀ ಗಾಂಡ ಅದಿ ಮೊದಲ ಯಾವಾಗ ಗಾಂಡಿ ನಾ ಬಂದ ಬಳಕ ಗಾಂಡ್ ಮುತ್ತಿ ಆದಿ ಕಾಕಾದಿ ಬಾಬಾ ಅಣ್ಣ ಆದಿ ತಮ್ಮ ಆದಿ ಸೊಳ ಪುಡ ಚಾಲು ಜಾಲ ಗಾಡಿ ಯಾವಾಗ ಯಾವಾಗ ನೀ ನಾ ಬಂದ ಬಳಕ ನಾ ಬರೋಕಿತ್ತ ಮೊದಲದು ಆಗಿ ಏನು ಏನ್ರಿ ಆಗ್ಬೇಕಲ್ಲ ಆಗ್ಲಕ ಬಂದಿಲ್ಲ ಗಾಂಡ ಬಾಳ ದೊಡ್ಡಮ್ಮ ಗಾಂಡ ಇರ್ಬೇಕ ಗಾಂಡ ದೊಡ್ಡ ಗಾಂಡ ಬೇಕು ಇಲ್ಲ ಅಂದಿಲ್ಲ ನೋಡು ಗಂಡ ಹೆಣ್ತಿ ಗತ್ತಿರಬೇಕು ಸಂಸಾರದಾಗ ಜತ್ತಿರಬೇಕು ಜತ್ತಿರಬೇಕು ಅವ್ರ ಇಬ್ಬರ್ದು ಅಕ್ಕಿ ಮಾತಾನ್ ಕೇಳ್ತಿರ್ಬೇಕು ಅವನ ಮಾತಾಕಿ ಕೇಳ್ತಿರ್ಬೇಕು ಅಂತ ಗಂಡ ಹೆಣತಿ ಇದ್ರ ಕಬಲಿ ಕುಡನು ಗಾಂಡ ಇದ್ರ ಇರ್ಬೇಕು ಹೆಂತಮ್ಮ ಮಾಡ್ಕೊಂಡ ಹೆಣ್ತಿದ ಸಂರಕ್ಷಣೆ ಮಾಡ್ತಿರ್ಬೇಕವ ಮಾಡ್ಕೊಂಡ ಹೇಣತಿನ ಮತ್ತೆ ಅವ್ರೆ ಮಗ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಯೋ ಇಡ್ಲಿ ಅನ್ನುವಂತ ಸಿಟ್ಟು ಒಳಗ ಇರ್ತಿರ್ಬೇಕು ಅವರ ಗಾಂಡಿ ಇದು ಕಣದಾಳ ಗಾಂಡ್ ಯಾರಾದ್ರೆ ಮಾತು ಕೇಳಿ ತಿನ್ನ ಕೊಟ್ಟು ಬರೋ ಕಂಪನಿ ಗಾಂಡ ಕೊಟ್ಟದು ಖರೀನ ಐತಿ ಮತ್ ಬಾಯ್ ತುಂಡಿ ಅಲ್ಲ ಪುರಾಣ ಲೇಖಿ ಪುರಾಣ ಲೇಖಿ ನೋಡು ಗಾಂಡ ದೊಡ್ಡಮ್ಮ ಗಾಂಡ ಮಂದಿ ದುಷ್ಟ ದುಶ್ಯಾಸನ ಕೂಡಿದಂತ ದ್ರೌಪದ ದೇವಿ ಸೀರೀಸ್ ಸೆಳೆತಿದ್ದ ಐದು ಮಂದಿ ಗಾಂಡ್ರಿದ್ರಿ ಯಾರ್ಯಾರೀರ್ ಐದು ಮಂದಿ ಗಾಂಡ್ರಿ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಾಣ್ರಿ ಇದ್ರ ಕರೆ ಏನು ಬೆಂಕಿ ಹಚ್ಚಿದೋ ಅವ್ರಿಗೆ ಯಾಕ ತೆಲಗಾ ಶಾಂಡರಗತ್ತ ತೆಳಗ ಚಂಡ ಹಾಕಿ ಕುತ್ತಾಯิว ಓ ಹೋಗಿ ಬಿಡಿಸ್ಕೊಂಡ ಬರೋ ताकत ಆಗಲಿಲ್ಲ ಮಾಡ್ಕೊಂಡು ಹೆಂತಿನ ಹೌದು ಹೌದು ಮತ್ತೆ ಅಲ್ಲಿ ಅಂಗನಿ ಗಂಡ ದೊಡ್ಡವಾಗ್ತೀಯಾ ನನ್ನ ತಂಗಳು ತುಕುಡಿ ಹೂ गाव ಯಾಕೋ ನಾನು ಹೆಂಡತಿ ಸೀರೆ ಯಾಕೆ ಒಬ್ಬರೇ ಮಗ ಗಂಡುಗ ಚಾಯಕ ಹೋಗಿ ಎದ್ದು ಕೇಳಬೇಕಲ್ಲ ಇಲ್ಲಿ ಗಾಂಡ ಕಮ್ಮಿ ಗಾಂಡ ಹೆಂಗ ನಾನು ಮೇಟಿಗೆ ಹಸ್ತಿ ಓ ಲಕ್ಷ್ಮಣ ಯಾಕ ದುರ್ಯೋಧನ ಧರ್ಮರಾಜ ಒಂದ್ ಮಾತು ಕೇಳದ ಏನತ ಪಗಡಿ ಆಟದೊಳಗೆ ಎಲ್ಲಾ ಇಟ್ಟು ಸೋತ್ರಿ ಕೌರವರ ಪಾಂಡವ್ರ ಪಗಡಿ ಆಟ ಆಡುವಾಗ ಏನತ್ರಿ ಕೌರವರ ಕೈಯಾಗ ಪಾಂಡವ್ರಿಗೆ ಸೋಲಾತು ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತು ಚೋಳಂಗಿಯಾಗಿ ಅವನು ಮುಂದ ದುರ್ಯೋಧನ ಒಂದು ಮಾತು ಕೇಳ್ದಾ ಸೋತನು ಎಲ್ಲಾ ಸೋತನ ಐತಿ ಧರ್ಮರಾಜ ನಿನ್ನ ಮನೆಯಾಗ ಇನ್ನೊಂದು ಬೆಲೆ ವಸ್ತು ಐತಿ ಅದನ್ನೊಂದು ತಂದ ಹಚ್ಚ ಆಟದಾಗ ಅಂದ್ ಏನ ಕೇಳಿ ಕೇಳ ಸೋತದ ಕರಿ ಐತಿ ಅವಾಗ ನಂದ ದುರ್ಯೋಧನ ಒಂದು ಮಾತು ಹೇಳ್ದ ಏನ್ ನಿನ್ನ ಮನೆಯಾಗ ನಿನ್ ಹೆಣ್ತಿದ ದ್ರೌಪದ ತಂದ ಪಗಡಿ ಆಟದೊಳಗೆ ಹಚ್ಚ ಅಂದ ನೀವು ಕಣದಾಳ ಲಕ್ಷ್ಮಿ ಯಾವ ಲಕ್ಷ್ಮಣ ಬಂದಾನ ಈ ಗಾಂಡ ಮೆಟ್ಟಿಗೆ ಹಚ್ಚಿದ್ ನಾನದ್ ಬರ್ತಾನ ಮಾಡಿ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತೀನಿ ಓದ ಪಗಡಿ ಆಟದೊಳಗೆ ಇಟ್ಟು ಸೋತರಿ ನೀ ಹೆಂಗ ಗಂಡ ದೊಡ್ಡ ಆಗ್ತೀವ್ ಲಕ್ಷ್ಮಣ ನನಗ ಸೊತ್ತ ನೀ ಆದ ಹೆಣ್ತೀನಿ ಸೋತರಿ ಮತ್ತೊಬ್ಬರ ಕೈಯಾಗ ಸೋತಾನು ಮಾಡ್ಕೊಂಡು ಹೆಣ್ತೀನ ಮತ್ತೊಬ್ಬ ಕೊಡ್ತೀರಿ ಅಂದ್ರೆ ನೀವು ಗಾಂಡ್ರ ಅಲ್ರು ಮೂರೋಗ ಮಂದಿ ಅದು ಸುಮಾರು ರೊಕ್ಕ ಬಿಡ್ಕೊ ತಿರ್ಗ್ರಿ ಬೈ ಬಿಕ್ಕಿ ಬಿಡ್ಕೊಂಡು ಹೇಳಿರಿ ಕಿಮ್ಮತ್ತ ಬರ್ತದ ಹೌದ್ರಿ ಹಾಡುದು ಬಿಡ್ರಿ ನಿಮಗ ಬಲ ಹೆಂಗಿಲ್ಲ ಇದು ಹಾಡುದು ಇಲ್ಲಿ ಕಮ್ಮಿ ಆದಿ ಗಾಂಡ ಗಾಂಡ ಕಡಿಮೆ ಆದಿಲ್ಲ ಏನ ಇನ್ನೊಂದು ಜಾಗನೇ ಆಗತ್ತಮ್ಮ ಎಲ್ಲಿ ಗಾಂಡನ ಕಾಲು ಬೀಳ್ಬೇಕತ್ರಿ ಹೊತ್ತು ಹೊಂಟ್ರ ಮನೆಯಾಗ ಇರ್ಲಾ ಗಾಂಡನ ಕಾಲು ಬೀಳುನು ಯಾಕಂದ್ರ ಗಾಂಡನು ಆ ಲ್ಯಾಕಿನಾಗ ಇರ್ಬೇಕು ಗಾಂಡನ ಕಾಲು ಬೀಳುನು ಇಲ್ಲ ಅಂದಿಲ್ಲ ಆದ್ರೆ ಸ್ವತಃ ಗಾಂಡ ಕೂತ್ಕೊಂಡ ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತ ಇದ್ದಮ್ಮ ಎಲ್ಲಿ ಬಿದ್ದ ಆ ಪುರಾಣ ನಾನು ಮನಿದು ಅಲ್ಲ ಪುರಾಣ ನೀನು ಮನಿದು ಅಲ್ಲ ನಿನ್ನ ಮನೆಯಾಗ ಹುಟ್ಟಿಲ್ಲ ನನ್ನ ಮನೆಯಾಗ ಹುಟ್ಟಿಲ್ಲ ಏನಿಲ್ಲ ಮಹಾಭಾರತ ಓದಿ ನೋಡು ಏನಾಗೈತಿ ಸ್ವತಃ ನಿನ್ನ ಧರ್ಮರಾಜ ರಾಜ ಧರ್ಮ ರಾಜ ಏನ್ ಮಾಡಿ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗ ಬರಬೇಕಾದ್ರ ಏನ್ ಮಾಡ್ತಾನು ದ್ರೌಪದ ದೇವಿ ಕಾಲ ಬಿಳಂದ ಹೊರಗ ಬರ್ತಿದಿಲ್ಲ ಅವ ಧರ್ಮರಾಜ ಆ ಧರ್ಮರಾಜ ರಾಜ ಕಿವ್ ಬಂದ ನೋಡ್ರಿ ಕಣದಾಳದ ಪೋತ್ ರಾಜ ಅಪ್ಪ ದೊಡ್ಡವ ಎದ್ರಾಗ ದೊಡ್ಡವ ನಿನಗೊಂದು ಮಾತು ಹೇಳ್ತಾನೆ ಕೇಳೋ ಒಂದ್ ಜರ ಸುದ್ದ ಮಾತಾಡ್ಬೇಕಾದ್ರೆ ಒಂದ್ ದಗದ ಮಾಡ್ಬೇಕ್ರಿ ಅವಂಗ ಏನ್ ಮಾಡ್ಬೇಕ್ರಿ ಈ ವಿಶೇಷ ಇವ ಗೂಟ ಹಾರಿ ವಾಳ ಒಣಕಿ ಇವೇನು ಮಾತಾಡ್ಲತಿಲೆ ಇದನ್ನ ಮಾತಾಡ್ಲಕ್ ಹೋಗಬೇಡ ಬಂಗಾರ ಅಂತ ಟೇಸ್ ಅಂದ್ರೆ ದೈವ ಕೂಡ್ಯದ ಒಂದ್ ದಗದ ಮಾಡ್ಬೇಕಾಗೈತಿ ಅವಂಗ ಏನ್ ಮಾಡ್ಬೇಕಾಗ್ಯದ ರೈತರು ಒಂದ್ ದಗದ ಮಾಡ್ತಾರ ತಮ್ಮ ಏನ್ ಎತ್ತುಗೋಳಿಗೆ ಕುಕ್ಕುಡಿ ಆಗಂಟ್ಲೆ ಮೆವು ಮೇಲೆ ಅಂದ್ರೆ ಒಂದ್ ದಗದ ಮಾಡ್ತಾರ ರೈತರು ಕಮ್ಮನು ಕೆರು ತಗೊಂಡ್ ಉಪ್ಪರೇ ಉಪ್ಪಿನ ಕಾಯಿ ಹಚ್ಚಿ ಮೂರು ಒಂದು ಗಾಡ್ಡಿ ಕೆರು ಹಚ್ಚಿ ತಿಕ್ಕರ್ಲೆ ಸುದ್ದು ಮಾತಾಡ್ತಾರ ಮುಂದಿನ ಸಂದಿ ಇದ್ಲಕ್ ಬಂದ್ರು ಏನೋ ಶಿವಶಕ್ತಿ ವಾದಕ್ ಬಂದರು ಸುಮ್ಮ ಕೇಳಬಾರ್ದ ಕೇಳಿ ಅಂದ್ರ ಇದಕ್ ಜಾಗ ಸಿಗಲಕ್ಕಿರೋ ಕೊಟ್ಲಿಗೆ ಊರಾಗ ಮೂರು ಮಂದಿಗೆ ಸುಮ್ಮನೆ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರೆ ಬೈಲು ಕಡಿ ಕುಂಡ್ರಕ್ ಜಾಗ ಸಿಗಲಾಕಿಲ್ಲ ಅವಂಗ ಹೆಂಗ ಆಗ್ಯದ್ರಿ ಹಿಂದಿನ ಮುದಕ್ ಬಾಳ ಕೈ ಐತಿ ಯಾಕ ಕೊಡಗೋಲ್ ತಂದ ಮಾತು ಈಗಿ ಕಡಗೋಲ್ ಬೇಕಂತ ಗಡಿ ಜಾಗ ಅಂದ್ರ ಅವ್ರದ್ ಹೆಂಗ ಹೆಂಗ ಹಾಲು ಬೇಕು ಹಾಲು ಅಂದ್ರೆ ಪರಮಾತ್ಮ ಹೆಂಗದ್ರಿ ಹೆಂಗ ಪರಮಾತ್ಮ ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ ತುಪ್ಪ ಹೇಳ ಇರ್ಲಿ ತುಪ್ಪ ಇದ ಪರಮಾತ್ಮ ಕೊಡುನಲ್ಲ ಆ ತುಪ್ಪ ತಯಾರಾಗಬೇಕಾದ್ರೆ ಅದಕ್ಕೆ ನನ್ನ ಆಭರಣ ಹೆಣ್ಣಿನ ಆಭರಣ ಯಾವ ತುಪ್ಪ ತಯಾರಾಗಿಲ್ಲ ವಿಚಾರ ಮಾಡು ಮೊದಲ ಹಾಲು ಬೇಕು ಹಾಲು ಅಂದ್ರೆ ಹೆಣ್ಣ ಮತ್ತ ಅದನ್ನ ಕಾಸಲಕ್ ಒಂದ್ ಬೋಗಾಣಿ ಬೇಕಾಣಿ ಅಂದ್ರೂ ಅದು ಹೆಣ್ಣ ಅದ್ರೊಳಗ ಹಾಲು ಕಾಸಬೇಕ ಅದ್ರ ಹಿಡ್ಕೊಲಾಕ್ ಒಂದ್ ಮಣ್ಣಿನ ಪಾತ್ರೆ ಬೇಕು ಹಾಲು ಅದರಾಗ ಸುರ್ರು ಬೇಕು ಸುರ್ರ ಬೇಕು ಆಯ್ತಾ ಗಡಿಯಾಗ ಹೆಪ್ಪು ಹಚ್ಬೇಕು ಆವಾಗ ಆಮೇಲೆ ಅದು ಹೆಪ್ಪು ಕಟ್ಟಬೇಕು ಗಟ್ಟಬೇಕು ಹೆಪ್ಪು ಎದ್ರಾಗ ಹತ್ತೈತಿ ಗಡಿಗ್ಯಾಗ ಯಾರ ಗಡಿಗ್ಯಾಗ ನಮ್ಮ ಗಡಿಗ್ಯಾಗ ನೋಡು ತಮ್ಮ ಗಡಿಗೆ ಇದ್ದಾಗನ ಹಾಲ ಹಾಲ ಆಮ್ಯಾಲೆ ಹೆಪ್ಪ ಹೆಪ್ಪ ಹವೊಂದು ಮಾತು ಹೇಳಂದ್ರೆ ನಾವೇನು ಮಾತಾಡಿದ್ದಿಲ್ಲಿ ಮಾತಾ ಏನೇನಾ ತುಪ್ಪ ತಯಾರಾಗಬೇಕಾದ್ರೆ ಬೆಣ್ಣಿ ಬರಬೇಕಾದ್ರೆ ಆ ಇವನು ಕಡಗೋಲ್ ಬೇಕತ್ರಿ ಕಣಡಾಳ ಅವನು ಕಡಗೋಲ ಹಾ ಕಡಗೋಲಬೇಕತ್ತೆ ಹೇಳ್ಯಾನು ನಾವೊಂದು ಮಾತು ನೆಂದ್ರೆ ಎಲ್ಲಿ ಹೋಗುತ್ತೆ ಅದು ಮಾತು ಹೇಂಗಾ ನೋರ್ತಮ್ಮ ಗಡಿಗೆ ಐತಿ ಕಡಗೋಲ ಆಡಿಸ್ತಿ ಹಾ ಕಡಗೋಲ ಆಡಸರು ಇರ್ಲಿಕ್ಕಂದ್ರೆ ಗಡಿಗೇನ ಇರ್ಲಿಕ್ಕೆ ಮಂದಿ ಆಡಿಸ್ಕೊತ್ತೀರಿ ಅಲ್ಲಿ ಹಿಂದಿ ಬರ್ಮದಿ کھولಾನ ಆದರಲ್ಲ ಯಾಕ್ರಿ ದೈವದವರು ಹಾ ಹಾ ಎಲ್ಲಿ ಇರ್ಲಿ ಕೈಯಲ್ಲಿ

ಮಾಡಿದ ಮಾಡಿದೊಳಕ ಯಾರು ಮಕ್ಕಳ ಮಾಡಬೇಕು ಅಂತ ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ ಅವ್ರವ್ರ ಹೇಂಗಾ ಅವರವರ ಚಟಕ ಅವರ ಬಡಡಾಡು ಗುಡದಕ್ಕಿಂತ ಗೊಟ್ಟ ಹೊರದ ಬಿಳಕತ್ತೆ ಭೂಮಿ ತೆಲಿ ಮೇಗ ಯಾರು ಮಕ್ಕಳ ಮಾಡಬೇಕು ಮಾಡ್ತಾರನ ಏನಿಲ್ಲ ಹಂಗಾ ಯಾರು ಹೆಪ್ हಸಬೇಕು ಹಚ್ಚಂಗಿಲ್ಲ ಹಸಾಂಗಿಲ್ಲ ಏನಿಲ್ಲ ಬೆನ್ನ ತгийಬೇಕು ಅಂತ ತгийಂಗಿಲ್ಲ ತಿನ್ನು ಚಟ ಅಂತಂದ್ರ ತಾಮ ತಯಾರು ಮಾಡ್ಕೋತಾರ ಅವರು ಹಾಹಾ ನಿನ್ನ ಕಡಗಲ ಹತ್ತಾಂಗಿಲ್ಲಕ್ಕೆ ಸದ್ದೆ ಏ ಹೆಪ್ಪರೆ ಇಲ್ಲಿ हಸಲಕ್ಕೆ ಬರ್ತಾರೆ ಇವರ ಇಲ್ಲ ಇಲ್ಲಿ ಯಾಕ ಅವರು ಹುಲ್ಲನಾದರಲ್ಲ ಇಬ್ರು ಮಂದಿ ಹಸ ಅಲ್ಲೇ ಹಸ Deu-ra, anta anta-deo-ra ಆರು ಶಾಸ್ತ್ರ ಪುರಾಣ ಯ ಸಿಗಲಾರ್ ಶಾಸ್ತ್ರ ಕೊರ ಮನಿಗೆ ವಾದ ಹಾರಿಯ ಗಯ ಏದರಿದರಿ ವೇದ ಶಾಸ್ತ್ರ ಓದಿ ದೇವ ಹರ ಸಿಗಲಾರಕ ಶಾಸ್ತ್ರ ಹಾರ ಕೊ ಮನಿಗೆ ವಾದ ಹಾರಿಯ ಗಯ கவே ந கையாவ் வாழ ஏ பிரஸ்னை தெளகேனோ ஜோதியேவரன் தோழ உடல்கள் सोल देवाला उड़

ಏನ ನಾವು ನೀವು ತಯಾರು ಮಾಡಿರೋ ದೇವರೀ ನಾ ಕೇಳುದು ಈ ಕಡೆ ದೇವರ ಸುದ್ದಿ ಕೇಳಿಲ್ಲ ಆ ಕಡೆ ಅಚ್ಚಿ ಕಡೆ ಕೇಳೇನೆ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಕತ್ತಲಿಲ್ಲ ಬೆಳಕಿಲ್ಲ ಸೋಲಾಪುರ್ ಇಲ್ಲ ಕೊಲ್ಲಾಪುರಿ ಇಲ್ಲ ಬಿಜಾಪುರ ಇಲ್ಲ ಬಾ ಯಾವ ನಮ್ಮ ಮಸೀದಿ ಇಲ್ಲ ಏನೇನು ಕಿತ್ತ ಮೊದಲು ನಿನ್ನ ನಿನ್ನ ಎಲ್ಲಿ ಕೇಳೇನಿ ಇವನ್ ಆದಾಗದಿಲ್ರಿ ದಗದ ಮಳಿ ಇರೋದ ಬಗರಿ ಆಡಿಸಬೇಕು ಕೊಟ್ಲಿಗೆ ಊರಾಗಿಂದು ಹಂಗೆ ಹಂಗಾಡಿ ತೋತಮ್ಮ ಯಾರ ಸಂಗಟ ವಾದ ಮಾಡ್ಲಾಕತ್ತೀನಿ ಅನ್ನುವಂತ ತರಕ ಮೊದಲು ನಿನ್ನ ತಿಳಿಯಾಗಿರ್ಲಿ ಇವ್ ಪುರಾಣ ಪಂಡಿತ ಅಲ್ರಿ ಇವ್ ಪುರಾಣ ಪಂಡಿತ ಕಮ್ಮಿ ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರ ಮೂರು ಮಂದಿ ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ ಹಂಗಿರ ಹಂಗಿರ ಹಂಗಿಲ್ಲ ತಮ್ಮ ಹಂಗ ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗುದು ಚಲೋ ಅಲ್ಲ ಅದಕ್ಕೆ ಹೇಳಾರ ಕವಿಗಳು ಏನಂತ ಏನತ್ತೇಳಿ ಹೌದು ಯಾವ ಬಾಡನ ನಮಗ ಹಡದನ ಅವನಿಗೆ ಹೇಳ ಅವ್ರ ತಾಯಿ ತಂದೆಸರ ಅಂತ ಕೇಳ್ತಾರ ಪರಮಾತ್ಮ ಜಗ ಹುಟ್ಟಸನ ಅಂತ ನೀ ಹೇಳ್ತಿ ಹಾ ಹೇಳ್ತದಿ ಮತ್ತೆ ಪರಮಾತ್ಮನ ಹುಟ್ಟಿಸಿದವ್ರು ಇರಬೇಕಲ್ಲ ಜಗದಾಗ ಏ ಪರಮಾತ್ಮನ ಎಲ್ಲ ಮಾಡಿ ಅಂತ ಹೇಳ್ತಾನ ಹೌದು ಮತ್ತೆ ಪರಮಾತ್ಮನ ಮಾಡಿದವ ಬೇಕಲ್ಲ ಏನು ಮಾಡುದಪ್ಪ ತಯಾರು ಮಾಡಿದವ ತಯಾರು ಮಾಡಿದವ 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 ಅಂತ ನನಗೆ ಚಿಂತೆ ಬಿद्दೋದು ಏನು ಮಾಡಿ ಅಂತೀಯಾ ಹೇ ಈಗ ದೇವ್ರ ಸುದ್ದಿ ಹೇಳದಿ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದು ಮನೆಯೊಳಗ ತೊಳದ ಪೂಜೆ ಮಾಡ್ರೇವ್ರಾತು ದೇವರಾತು ಅದ ಕಲ್ಲು ಹೋದ ಅಡವಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನು ಕಾಡಗಲ್ಲಾತು ಅದ ಕಲ್ಲು ತಂದು ಭೂಮಿಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾತು ಎಲ್ಲೈತಿ ದೇವ್ರೈತಿ ನಿಮ್ಮ ದೇವ್ರ ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡತತಿ ನನಗೆ ಹೇಳಿ ತಮ್ಮ